ತಮ್ಮ ಬಾ ತಮ್ಮ, ತಮ್ಮ ಬಾ ತಮ್ಮ, ಬಾ ಬಾ ಬಾ. ಮತ್ತೊಂದು ಲೈಕ್ ಕೊಡ್ರಿ. Thank you, thank you. ಇವತ್ತು ಫಿಲ್ಮಿಗೆ ಹೋಗ್ಬೇಕಂತ ಮಾಡಿದ್ವಿ ತಮ್ಮ, ಕ್ಯಾನ್ಸಲ್ ಆಯಿತು. ಆರಾಧ್ಯ ಸಿಸ್ಟರ್ ಬಂದರು. Hi sister, welcome to my live. Thank you so much Aradhya sister. Tea coffee ಆಯಿತಾ ಸಿಸ್ಟರ್ ನಿಮ್ಮದು? Thank you, thank you so much. ಹಾಗೆ ಒಂದು ಲೈಕ್ ಕೊಡಿ ಸಿಸ್ಟರ್. ತಮ್ಮ, ಒಂದು ಲೈಕ್ ಕೊಡು ತಮ್ಮ. ಇನ್ನೂ ಇಲ್ಲ ಸಿಸ್ ಅಂತ ಇದ್ದಾರೆ. ಸಿಸ್ಟರ್, ನಿಮ್ಮದು ವಿಡಿಯೋ ನೋಟಿಫಿಕೇಷನ್ನೇ ಬರ್ತಾ ಇಲ್ಲ ಸಿಸ್ಟರ್, ನನಗೆ ಯಾಕಿರ್ಬೋದು? ನಿಮ್ದಂತಲ್ಲ, ಆಲ್ಮೋಸ್ಟ್ ಯಾರ್ದು ಬರ್ತಾ ಇಲ್ಲ. ಅಕ್ಕ ಕೊಟ್ಟಿನಿ. ಓಕೆ ತಮ್ಮ. ಆರಾಧ್ಯ ಸಿಸ್ಟರ್ ಒಂದು ಲೈಕ್ ಕೊಡಿ. ಭುವಿ ಸಿಸ್ಟರ್ ಮತ್ತೆ ಬಂದರು. Hi Bhuvi sister, welcome to my live. Thank you so much. Bhuvi sister, tea coffee ಆಯಿತಾ ತಮ್ಮ? ಆ ಇಡೀ ಬರಲ್ಲ, ಮತ್ತೆ ಬರ್ತಿಲ್ವಾ? ಓಕೆ ಬಿಡ್ರಿ, ಹೋಗಲಿ, ನೋಡೋಣ ಮತ್ತೆ ಏನಾಗಿದೆ ಅಂತೇಳಿ. ನೋಡು ತಮ್ಮ ಪ್ಲೀಸ್. ವೈಟಿ ಕುಟುಂಬ, ಹಾಯ್ ಬ್ರದರ್, ಸಬ್ ಆಗಿ ನನ್ನ ಚಾನಲ್ಗೆ ಪ್ಲೀಸ್ ಅಂತ ಇದ್ದಾರೆ. ಓಕೆ, ಕನೆಕ್ಟ್ ಆಗಿ. ಆರಾಧ್ಯ ಸಿಸ್ಟರ್, ನಿಮ್ಮದು ಮೋನೋ ಆಗೈತಲ್ವಾ ಸಿಸ್ಟರ್? ಬರೋ ಥರ ಮಾಡೋಣ ಅಕ್ಕ. ಹ್ಞೂ ತಮ್ಮ, ಮಾಡಬೇಕು. ನಿಜವಾಗ್ಲೂ ಬೇಜಾರಾಗಕತ್ತೈತೆ ನೋಡು. ಎಷ್ಟು ಲೈವ್ ಮಾಡ್ತೀರಾ ಒಂದು ದಿನಕ್ಕೆ? ಎರಡೇ ಸಿಸ್ಟರ್, ಎರಡೇ ಟೈಮ್ ಮಾಡ್ತೀನಿ. ಬೆಳಗ್ಗೆ ಒಂದು ಟೈಮು, ಇವಾಗ 3:30ರಿಂದ 5:30 ಒಂದು ಟೈಮ್ ಅಷ್ಟೇ ಭುವಿ ಸಿಸ್ಟರ್, ಎರಡೇ ಸಲ ಮಾಡೋದು. ಸಬ್ ಆದಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ ಸಿಸ್ ಅಂತ ಇದ್ದಾರೆ. ಮಾಡಿದ್ದೀನಿ ತಮ್ಮ. ಓ ಶಾರದೆ ಸಿಸ್ಟರ್, ಸಾರಿ, ಹಂಗೆ ನೀವು ಹೇಳಿದ್ರಾ? ಓಕೆ, ವೈಟಿಗೂ ಹೋಗಿ ನೋಡಿ ನನ್ನ ಡೇಟಾದು ಏನು ಕತೆ ಅಂತ ಹೇಳಿ. ಭುವಿ ಸಿಸ್ಟರ್ ಓಕೆ ಅಂತ ಇದ್ದಾರೆ. Thank you Bhuvi sister, thank you so much. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಂಗೆ ಒಂದು ಲೈಕ್ ಕೊಡ್ರಿ. ಆರಾಧ್ಯ ಸಿಸ್ಟರ್, ನಿಮಗೆ ಅನ್ಸಬ್ ಆಗಿ ಸಬ್ ಆಗ್ತೀನಿ ತಡೀರಿ ಒಂದು ನಿಮಿಷ. ಸುದ್ದಿ ಅಕ್ಕ, ಸಿಮ್ ಯಾವುದು ಅಂತ ಇದ್ದಾರೆ.
ಆನ್ ಸಪೋರ್ಟ್ ಅಂತ ಇದ್ದರೆ ಭುವಿ ಸಿಸ್ಟರ್, ಲೈಕ್ ಡನ್. <laughs> ಮತ್ತೆ ಬಂದ್ರ ಹೇಮಾ ಸಿಸ್ಟರ್? ಪರವಾಗಿಲ್ಲ, ನೀವು ಹೋಗಿ ರೆಸ್ಟ್ ಮಾಡಿ ಹೇಮಾ sister. <coughs> Thank you, thank you, welcome again Hema sister, thank you so much. Tea coffee ಕುಡಿದ್ರಾ? ನಾನೇ ಕೊಟ್ಟಿಲ್ಲ ವೈ, ಕೊಡ್ತೀನಿ ಅಂತಿದ್ದಾಳೆ ಅಪ್ಪು. ಕೊಡು ಅಪ್ಪು. Thank you so much, thank you. Like ಕೊಡಿ ಫ್ರೆಂಡ್ಸ್, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ಹೇಮಾ ಸಿಸ್ಟರ್ ಪರವಾಗಿಲ್ಲ, ಭಾಳ ಟೈಮ್ ಆಯಿತು, ನೀವು ಹೋಗಿ ಸ್ವಲ್ಪ ಹೊತ್ತಾದ್ರು ರೆಸ್ಟ್ ಮಾಡಿ ಸಿಸ್ಟರ್. ಹಾಯ್ ಹೇಮಾ ಸಿಸ್ ಅಂತ ಇದ್ದಾರೆ ಆರಾಧ್ಯ ಸಿಸ್ಟರ್. ಟೀ ಹೇಮಾ ಸಿಸ್ ಅಂತ ಇದ್ದಾರೆ ಆರಾಧ್ಯ sister. 5 like done, thank you, thank you so much Aradhya sister. ನಿಮ್ಮದು ಸೊಪ್ಪಿನ ಪಲ್ಯ ನೋಡಿ ಬಂದೆ. Thank you so much. Tea Hema sis ಅಂತ ಇದ್ದಾರೆ ಆರಾಧ್ಯ ಸಿಸ್ಟರ್ ಅವರು. ಹಾಯ್ ಹೇಮಾ ಸಿಸ್ ಅಂತಿದ್ದಾರೆ. ಸುದ್ದಿ sister 5 like done, thank you Appu. Like ಕೊಡೋಕ್ಕೆ ಬಂದೆ. <laughs> ಹೌದಾ ಹೇಮಾ ಸಿಸ್ಟರ್? ಓಕೆ, ಒಂದು ಲೈಕ್ ಕೊಡಿ ಹೇಮಾ ಸಿಸ್ಟರ್. ಲೈಕ್ ಕೊಟ್ಟು ಹೋಗಿ ಸ್ವಲ್ಪ ಹೊತ್ತಾರು ನೀವು ರೆಸ್ಟ್ ಮಾಡಿ, ಪ್ಲೀಸ್ ರೆಸ್ಟ್ ಮಾಡಿ ಸಿಸ್ಟರ್. ನಿಶಾ ಬಂದರು. Hi Nisha, welcome to my live, thank you so much. Nisha ಅವ್ರದ್ದು ಚಾನಲ್ ಇಲ್ಲ. Okay, thank you so much. ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು ಅಂತ ಇದ್ದಾರೆ. <coughs> ಓಕೆ, ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು. ಮಾಡಿ ಸಿಸ್ಟರ್ ಸ್ವಲ್ಪನಾದರೂ. ಟೀ ಕಾಫಿ ಆಮೇಲೆ ಕುಡೀರಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಬರ್ರಿ ಹೇಮಾ ಸಿಸ್ಟರ್. ಹೋಗಿ ಒಂದು 15 ನಿಮಿಷ ಆದರೂ ಒಂದು ಈಟು ಮಲ್ಕೊಂಡಿದ್ದು ಬನ್ನಿ. ಓಕೆ ಬಾಯ್ ಬೈ, ಏನೂ ತಿಳಿಬೇಡಿ ಅಂತೆ. ಏನು ತಿಳ್ಕೊಳ್ಳಲ್ಲ ಅಪ್ಪು, ಆರಾಮ್ ಹೋಗಿ ನೀನು ಮುಗಿಸ್ಕೊಂಡು ಬಾ ಆಯ್ತಾ ಅಪ್ಪು. ಓಕೆ ಬಾಯ್ ಬೈ, ಏನು ಓಕೆ. I ಲೈಸಿರಿ ಸುನೀಲ್ ಅವ್ರು ಬಂದರು. Welcome to my live, thank you so much brother or sister. Thank you, thank you. Okay bye all ಅಂತ ಇದ್ದಾರೆ Hema sister. Thank you so much. ಇಷ್ಟೊತ್ತು ನನ್ನ ಲೈವ್ನಲ್ಲಿ ಇದ್ದು ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಿ Hema sister, thank you so much. Thank you, thank you. Rest ಮಾಡಿ ಸಿಸ್ಟರ್, ಬಾಯ್ ಸಿಸ್ಟರ್. ಸುದ್ದಿ ಅಕ್ಕೋ ಸಿಮ್ ಯಾವುದು ಅಂತ ಇದ್ದಾರೆ. ತಮ್ಮ ಸಿಮ್ ಅದು ಏರ್ಟೆಲ್ ಯಾಕೆ ತಮ್ಮ ಅಂತ ಇದ್ದಾರೆ. Okay, hi all, watch comment and get Chocos ಅಂತ ಇದ್ದಾರೆ ಸಂಜೀವನ ಸಿಸ್ಟರ್ ಅವರು. ಚಾಕೋಸ್ ಕೊಡ್ತೀರಾ ಸಂಜೀವನ ಸಿಸ್ಟರ್ ಬ್ರದರ್ ಅವರೇ?
ಸುತ್ತಿ ಅಪ್ಪು ಆನಲ್ಲಿದ್ದಾಳೆ. ಅಮಿತ್ ರಾಜ್ ಅವರು ಬಂದರು. Amrit Raj, hi Amrit Raj, welcome to my live, thank you so much. Tea coffee ಆಯಿತಾ ಅಮೃತ್ ರಾಜ್ ಅವರೇ? ಹಾಯ್ ಸಿಸ್ಟರ್, ಮತ್ತೆ ಬಂದೆ. ಯಾರೋ ಕನೆಕ್ಟ್ ಆದ್ರಲ್ಲ, ಅವ್ರದ್ದು ಬಂದಿಲ್ಲ. <laughs> 8:47 ಅಷ್ಟೇ ಇದೆ ಸಿಸ್ಟರ್. ಹೌದಾ? ಇರಲಿ ಬಿಡಿ ಸಿಸ್ಟರ್, ನೋಡೋಣ ಮತ್ತೆ ನಾಳೆ ನೋಡೋಣ, ಓಕೆನಾ? ಹಾಗೆ ಮಾಡೋಣ ಬಿಡಿ ಸಿಸ್ಟರ್, ನೀವು ರೆಸ್ಟ್ ಮಾಡಿ ಹೇಮಾ ಸಿಸ್ಟರ್. ಹೇಮಾ ಸಿಸ್ ಯಾವಾಗ ಬಂದಿದ್ದಾರೆ ಲೈವ್ಗೆ ಅಂತಿದ್ರೆ? ಅಯ್ಯೋ, ತುಂಬ ಹೊತ್ತಾಯಿತು ಆರಾಧ್ಯ ಸಿಸ್ಟರ್ ಅವರು, ತುಂಬ ಹೊತ್ತಾಯಿತು. ನನಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ನಾನೇ ಹೋಗಿ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತೀನಿ, ಅವರೇನು ಮಾಡ್ತಾನೆ ಇಲ್ಲ, ಅದಕ್ಕೆ ನಾನೇ ಕಳಿಸ್ತಾ ಇದ್ದೀನಿ. ವೈ ನಿಮ್ಮ ಗಡಿಯಾರದ ಟಿಕ್ ಟಿಕ್ ಕೇಳಿಸ್ತಿದೆ. ಹೌದು ಹೌದೌದು. ವೈ ನಿಮ್ಮ ಗಡಿಯಾರದ ಟಿಕ್ ಟಿಕ್ ಕೇಳಿಸ್ತಾ ಇದೆಯೇ? ಹೌದು ಅಪ್ಪು, ಕೇಳಿಸ್ತಾ ಇದೆ. Thank you. Where are you ಅಂತ ಇದ್ದಾರೆ. I in home Amrit Raj ಅವರೇ, thank you. ಹೋಗಿ ಸಿಸ್, ರೆಸ್ಟ್ ಮಾಡಿ ಅಂತ ಇದ್ದಾರೆ ಆರಾಧ್ಯ ಸಿಸ್ಟರ್ ಅವರು. ಅದೇ ಹೇಳ್ತಾ ಇದ್ದೀನಿ ಸಿಸ್ಟರ್. ಹೇಮಾ ಸಿಸ್ ಅಂತ ಇದ್ದರೆ, ಫ್ರೆಂಡ್ ಫೋನ್ ಮಾಡಿದ್ಲು, ಮ್ಯೂಟ್ ಹಾಕಿದ್ದೆ, ಕೇಳಿಸ್ತಾ ಇರಲಿಲ್ಲ ಸಿಸ್ಟರ್, ಅದಕ್ಕೆ ಕೇಳಿದೆ ಅಂತ ಇದ್ದಾರೆ. ಹೌದಾ? ಇರಲಿ ಸಿಸ್ಟರ್, ಪರವಾಗಿಲ್ಲ. ಆದರೂ ತುಂಬ ಹೊತ್ತಾಯಿತು ನೀವು ಸಪೋರ್ಟ್ ಮಾಡಕತ್ತು. ಇರಲಿ ಪರವಾಗಿಲ್ಲ, ನೀವು ಆರಾಮ್ ರೆಸ್ಟ್ ಮಾಡಿ ಮೊದಲಿವತ್ತು, ಆಮೇಲೆ ಮತ್ತೆ ನಾಳೆ ಸಿಗೋಣ. ಅಲ್ಲ ಅಲ್ಲ, ಸಾರಿ ಸಾರಿ, ನಿಮ್ಮ ಲೈವಲ್ಲಿ ಸಿಗೋಣ ಹೇಮಾ ಸಿಸ್ಟರ್, ಓಕೆನಾ? ಹೌದು ಸಿಸ್ಟರ್, ಸಂಜೆನೇ ಆಯಿತು, ಒಂದು 15 ನಿಮಿಷನಾದರೂ ರೆಸ್ಟ್ ಮಾಡಿ ಬರ್ರಿ. Thank you, thank you. Chennai okay Amrit Raj ಅವರೇ, thank you, thank you for supporting. ಅರ್ಧ ಗಂಟೆ ರೆಸ್ಟ್ ಮಾಡಿ, ಇನ್ನೂ ಟೈಮ್ ಇದೆ ಸಿಸ್ ಅಂತ ಇದ್ದಾರೆ ಆರಾಧ್ಯ ಸಿಸ್ಟರ್. ಹೌದು sister. Okay Hema sister, bye bye bye. Thank you so much Hema sister, thank you so much. Bye sister, bye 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 ನಿಮಗೂ. ಪ್ಲೀಸ್ ಸಿಸ್ ಜಾಯಿನ್ ಅಂತ ಇದ್ದಾರೆ. ಯಾರೆಲ್ಲ ಜಾಯಿನ್ ಆಗಿಲ್ಲ ಇಲ್ಲಿ? ಮಹನೂರ್ ಅವ್ರಿಗೆ ಜಾಯಿನ್ ಆಗಿಪ್ಪ. ಚೌಡಪ್ಪ ಬ್ರದರ್ ಬಂದರು ಮತ್ತೆ ಆನ್ ಅಂತ ಹೇಳಿ. Thank you, thank you so much. I am in Chennai. Okay, we are in Karnataka Amrit Raj brother. Dharwad ಓಕೆನಾ ಸಿಸ್ ಅಂತ ಇದ್ದಾರೆ. ಧಾರವಾಡ ಫುಲ್ ಓಕೆ ಆರಾಧ್ಯ ಸಿಸ್ಟರ್, ತುಂಬ ಚೆನ್ನಾಗಿದೆ. ನಮ್ಮ ರೌಡಿ ಬೇಬಿ ಲೈವ್ ಈಗ ಎಲ್ಲ. ಅಯ್ಯೋ ಹೌದಾ ಹೇಮಾ ಸಿಸ್ಟರ್? ಹೌದಲ್ವಾ, 5 ಗಂಟೆ ಆಯಿತು. Super super sister.
ಯಾರು ಹೇಮಾ ಸಿಸ್ ಅಂತ ಇದ್ದಾರೆ. ಅಮ್ಮನ ಕೈ ರುಚಿ ಶಾಲಿನಿ ಸಿಸ್ಟರ್ ಇದ್ದಾರಲ್ವಾ ಆರಾಧ್ಯ ಸಿಸ್ಟರ್, ಅವ್ರದ್ದು ಲೈವ್ ಇದೆ ಇವಾಗ. Thank you, thank you so much, thank you so much. You are you college? No brother, I am housewife. ಶಾಲಿನಿನಾ ಅಂತ ಇದ್ದಾರೆ. ಹೌದು ಆರಾಧ್ಯ ಸಿಸ್ಟರ್, ಇದು ಮುಗಿಯದ ಕತೆ ನಮ್ಮೆಲ್ಲರಿಗೂ ವ್ಯಥೆ ವ್ಯಥೆ ಅಲ್ವಾ ಹೇಮಾ ಸಿಸ್ಟರ್? ನಿಜವಾಗ್ಲೂ ಹಂಗೆ ಆಗಿದೆ. ನನ್ನ ಲೈವ್ ಮುಗಿದ ತಕ್ಷಣ ಪಟ್ಟಂತ ಫೋನ್ ತೊಗೊತೀನಿ, ಯಾರ್ದು ಯಾರ್ದಂತ. ಆಮೇಲೆ ನೋಡಿ ಸಿಸ್ಟರ್, ನಿನ್ನೆ ಬಂದುಬಿಟ್ಟಿದ್ದೀನಿ 15 ನಿಮಿಷ ಆಗ್ಲಾರ್ದ. ಮತ್ತು ಅದಕ್ಕೆ 15 ನಿಮಿಷ ವೇಟ್ ಮಾಡೋಕ್ಕೂ ಆಗೋದಿಲ್ಲ ನಮ್ಮ ಲೈವ್ ಮುಗಿದ ಮೇಲೆ. ಅಷ್ಟು ಯಾರು ಬಂದರು ಯಾರು ಬಂದರು, ಅವ್ರಿಗೆ ಮಾಡಬೇಕು ಇವ್ರಿಗೆ ಮಾಡಬೇಕು ಅಂತೇಳಿ. ಹ್ಞೂ ಅನ್ನಿ ಅಂತ ಇದ್ದಾರೆ. ಹೌದು ಆರಾಧ್ಯ ಸಿಸ್ಟರ್, ಹೌದು ಶಾಲಿನಿ ಸಿಸ್ಟರ್ದು ಅಂತ ಇದ್ದಾರೆ. ಹೌದು ಸಿಸ್ಟರ್ ಅಂತ ಇದ್ದಾರೆ. 15 ನಿಮಿಷ ವೇಟ್ ಮಾಡೋಕ್ಕೂ ಆಗಂಗಿಲ್ಲ ಸಿಸ್ಟರ್ ಅಷ್ಟು. Thank you, thank you so much. Thank you ತಮ್ಮ, thank you. ಹ್ಞೂ ಆರಾಧ್ಯ ಸಿಸ್ ಅಂತ ಇದ್ದಾರೆ ಹೇಮಾ ಸಿಸ್ಟರ್. ಪರವಾಗಿಲ್ಲ ಹೇಮಾ ಸಿಸ್ಟರ್, ಪಾಪ ಆದರೂ ನೀವು ಸ್ವಲ್ಪ ರೆಸ್ಟ್ ಮಾಡಬೇಕು ಹೇಮಾ ಸಿಸ್ಟರ್. ಕಂಟಿನ್ಯೂ ಈ ಥರ ಕೆಲಸ ಮಾಡಿದರೆ ಹೆಲ್ತ್ ಏನಾಗಬೇಕು ಹೇಳ್ರಿ. ಮೊದಲೇ ನಿಮಗೆ ಹುಷಾರಿಲ್ಲ. ಆದರೂ ಮಧ್ಯಾಹ್ನ ಒಂದು ಏನಿಲ್ಲ ಅಂದರೂ 1 ಅವರ್ ಆದರೂ ನೀವು ಮಲ್ಕೊಂಡು ಏಳಬೇಕು ಹೇಮಾ ಸಿಸ್ಟರ್, ಗೊತ್ತಾ? ನಾನಂತೂ ಈ ಲೈವ್ ಇಲ್ಲಾರ್ದಾಗ ಹೇಮಾ ಸಿಸ್ಟರ್ ನನ್ನ ಮಗಳ ಜೊತೆ ಊಟ ಮಾಡಿ 2:30ಗೆ ಮಲಗಿದ್ರೆ 5:30 6 ಗಂಟೆ ಆದರೂ ಎಚ್ಚರ ಆಗ್ತಿರ್ಲಿಲ್ಲ ನನಗೆ. ಈ ಲೈವ್ ಯಾವಾಗ ಸ್ಟಾರ್ಟ್ ಮಾಡೀನಿ ಮಾಡೀನಿ ಮಧ್ಯಾಹ್ನ ರೂಮ್ ಕಡೆ ಹೋಗೋದೇ ಇಲ್ಲ ನಾನು. ಚೌಡಪ್ಪ ಬ್ರದರ್ ಅವರು ಆನ್ ಅಂತ ಇದ್ದಾರೆ, ಆನಲ್ಲಿದ್ದಾರೆ. Thank you, thank you so much. ನಾನು ಲೈವ್ ಮಾಡೋಣ ಅಂತಿದ್ದೀನಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಡೈಲಿ ಏನಾದರೂ ಕೆಲಸ ಬರ್ತಿದೆ ನೋಡಿ ಅಂತ ಇದ್ದಾರೆ. ಹಾಗೆ ಆಗುತ್ತೆ ಸಿಸ್ಟರ್, ಆಗೋದಿಲ್ಲ, ತುಂಬ ಸ್ಟ್ರೇನ್ ಆಗುತ್ತೆ ಆರಾಧ್ಯ ಸಿಸ್ಟರ್. ನಿಮ್ಮದು ಮೋನೋ ಆಗಿದೆ, ಸುಮ್ಮನೆ ಯಾಕೆ ಬಿಡಿ, ಆರಾಮಿರ್ರಿ, ಇವಾಗ ಆರಾಮದಿರಿ.
Vaishnavi sister, ಒಂದು ಕೇಳಬೇಕು ನಿಮ್ಮನ್ನು. ಕೇಳಿ ಚೌಡಪ್ಪ ಬ್ರದರ್, ಕೇಳಿ. ನನಗೆ ಗೊತ್ತಿದ್ದರೆ ನಾನು ಖಂಡಿತ ಹೇಳ್ತೀನಿ. ನಿಮ್ಗೆ ಗೊತ್ತಿಲ್ಲ ಅಂದರೂ ತಿಳ್ಕೊಂಡಾದರೂ ಹೇಳ್ತೀನಿ. YT ಬಗ್ಗೆ ಅಂದರೂ ಇಲ್ಲೇ ಇದ್ದಾನೆ ನಮ್ಮ ತಮ್ಮ, don't worry, ಏನಾದರೂ ನಿಮಗೆ ಸಾಲ್ವ್ ಆಗುತ್ತೆ, ಕೇಳಿ. ಹೇಮಾ ಸಿಸ್ಟರ್ ಬಂದರು. ನಮ್ಮ ಶಾಲು ಸಿಸ್ಟರ್ ಆನ್ ಅಂತ ಇದ್ದಾರೆ. Aradhya sister, thank you so much sister. ಹಾಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡ್ರಿ. ಇನ್ಸ್ಟಾಗ್ರಾಮ್ ಲಿಂಕ್ ಯೂಟ್ಯೂಬಲ್ಲಿ ಹೇಗೆ ಹಾಕೋದು? ಇನ್ಸ್ಟಾಗ್ರಾಮ್ ಲಿಂಕು ನಾನು ಹಾಕಿಲ್ಲ ಬ್ರದರ್. ಇಲ್ಲಿ ಅದೇ ಖಡಕ್ ಪ್ರೋ ಇದ್ದಾರೆ ನೋಡ್ರಿ, ಅವ್ರಿಗೆ ಕೇಳಿ ಬ್ರದರ್, ಹೇಳ್ತಾರೆ. ತಮ್ಮ ಇದೀಯಾ ತಮ್ಮ? ಇದೀಯಾ ಅಂತ ಗೊತ್ತು ತಮ್ಮ. ಇಲ್ಲಿ ಚೌಡಪ್ಪ ಬ್ರದರ್ ಕೇಳ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್ ಲಿಂಕು ಯೂಟ್ಯೂಬ್ನಲ್ಲಿ ಹೆಂಗೆ ಹಾಕೋದು ಅಂತ. ನಾನು ಸೇಮ್ ನಾನು ತಮ್ಮಂಗೆ ಇದನ್ನೇ ಕೇಳಬೇಕಂತ ಮಾಡಿದ್ದೆ, ನೀನೇ ಕೇಳ್ದಿ ನೋಡು ಅಂತ. ನಮ್ಮ ತಮ್ಮ ತಮ್ಮ ಅಂದ್ಕೊಳ್ಳೋ ಪಟ್ ಅಂತ ಹಾ ಅಂತ ಬಂದ್ಬಿಡ್ತಾನೆ ನೋಡ್ರಿ ನಮ್ಮ ತಮ್ಮ. ಗುಡ್ ತಮ್ಮ. ಫುಲ್ ಮೋನೋ ಆಗಿಲ್ಲ ಸಿಸ್ ಇನ್ನೂ ಅಂತ ಇದ್ದಾರೆ. ಹೌದಾ ಸಿಸ್ಟರ್? ಹಾಫ್ ಮೋನೋ ಆಗಿದೆನಾ? ಇನ್ನೂ ತುಂಬ ಬೇಕಾ ಆರಾಧ್ಯ ಸಿಸ್ಟರ್? ಟೈಮ್ ಇದೇನಾ ಇಲ್ವಾ ಆರಾಧ್ಯ ಸಿಸ್ಟರ್ ನಿಮಗೆ? ಇನ್ನೂ ಎಷ್ಟು ಟೈಮ್ ಇದೆ ಹೇಳ್ರಿ. ಆನ್ ಅಂತ ಇದ್ದಾರೆ. ತಮ್ಮ ಹೇಳು, ನಾನು ನಿನಗೆ ಇದನ್ನು ಕೇಳಬೇಕಂತ ಮಾಡಿದ್ದೆ. ಇನ್ಸ್ಟಾಗ್ರಾಮ್ ಲಿಂಕನ್ನ ಯೂಟ್ಯೂಬಿಗೆ ಹೆಂಗೆ ಹಾಕೋದು, ಎಲ್ಲಿ ಇರ್ತೈತೆ ಅದು ಲಿಂಕ್, ಎಲ್ಲಿ ಕಾಪಿ ಪೇಸ್ಟ್ ಮಾಡಬೇಕು, ಹೆಂಗೆ ಹಾಕಬೇಕು ತಮ್ಮ? ಹೇಳ್ತೀನಿ, ಹೇಳಿದರೆ ಗೊತ್ತಾಗಲ್ಲ, ವಿಡಿಯೋ ಹಾಕ್ತೀನಿ ಅಂತ ಇದ್ದಾರೆ. ಇಲ್ಲಿ ಚೌಡಪ್ಪ ಬ್ರದರ್ ಅವರು ಕೇಳ್ತಾ ಇದ್ದಾರೆ ತಮ್ಮ, ಅದಕ್ಕೆ ಈಗ ಹೇಳಕ್ಕೆ ಬರ್ತೈತಾ ಅಂತ. ಸಪೋರ್ಟ್ ಸಪೋರ್ಟ್ ಅಂತ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ವೈಶು ಅವರು. Thank you Vaishu, thank you so much. ನನಗೆ ವಿಡಿಯೋ ನಾಳೆ ಲೈವಲ್ಲಿ ತೋರಿಸುತ್ತೇನೆ ಅಕ್ಕ ಅಂತ ಇದ್ದಾರೆ. ಓಕೆ ತಮ್ಮ, ಚೌಡಪ್ಪ ಬ್ರದರ್ ನಾಳೆ ತೋರಿಸ್ತಾರಂತೆ ಲೈವಲ್ಲಿ ತಮ್ಮ. ಖಡಕ್ ಮಂದಿ ಬನ್ನಿ ಬ್ರದರ್, ಅವರು ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಇವಾಗ ಹೇಳಿದರೆ ಗೊತ್ತಾಗಂಗಿಲ್ಲ, ತೋರಿಸ್ತಾರಂತೆ ನಾಳೆ ಲೈವ್ನಲ್ಲಿ ಹೆಂಗೆ ಮಾಡೋದು ಅಂತ. ಬನ್ನಿ ಬ್ರದರ್, ನಾನು ತಿಳ್ಕೊಬೇಕು ಅದನ್ನು. 1 ಮಂತ್ ಇದೆ. ಹೌದಾ, ಇನ್ನೂ ತುಂಬಾ ಬೇಕಾ ಆರಾಧ್ಯ ಸಿಸ್ಟರ್? ಹೇಳಿ, ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ.
ಓಕೆ ಸಂತೋಷ್, ನಾಳೆ ಲೈವ್ಗೆ ಬರ್ತೀನಿ ಅಂತ ಇದ್ದಾರೆ. ಓಕೆ ಬ್ರದರ್, ನಿಮಗೆ ಸ್ವಲ್ಪ ಟೈಮ್ ಸಿಕ್ಕರೂ ಬಂದು ನೀವು ಅದನ್ನು ಕೇಳ್ಕೊಂಡು ಹೋಗಿ ಬ್ರದರ್, ಓಕೆನಾ? ತಮ್ಮ ಬಂದ, ತಮ್ಮ ಬಾ ತಮ್ಮ. ನಿಂದು 58ನೇ ಖಡಕ್ ಜೊತೆ ನಿಮ್ಮ ಪ್ರಶ್ನೆ ಇಲ್ಲಿ ನನ್ನ ಫೋನಲ್ಲಿ ನಡೀತಾ ಇದೆ ತಮ್ಮ. ಓಡಿ ಓಡಿ ಬಾ ತಮ್ಮ. ಚೌಡಪ್ಪ ಬ್ರದರ್ ಆನ್ ಇದ್ದಾರೆ, ನನಗೂ ಗೊತ್ತಾಗಬೇಕು ತಮ್ಮ ಹೇಳ್ಕೊಡೋದನ್ನು. On on on, thank you, thank you so much. ಇನ್ನೂ ತುಂಬ ಬೇಕಾಗಿದೆ ಸಿಸ್. ಹೌದಾ? ಓಕೆ ಅಕ್ಕ, ನಂಬರ್ ಯಾಕೆ ಹಾಕಿನಿ ಹೇಳ್ರಿ. ಎಲ್ಲಿ ತಮ್ಮ? ಹ್ಞೂ ಹ್ಞೂ, ಯಾಕೆ ಹಾಕಿದೀಯಾ? ಗೊತ್ತಾಗಲಿ ಅಂತನಾ? ಹ್ಞೂ, ಗೊತ್ತಾಯ್ತು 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 ಗೊತ್ತಾಯ್ತು. ಸಂತೋಷ್, ಕಾಫಿ ಟೀ ಆಯ್ತಾ ಅಂತ ಇದ್ದಾರೆ ಚೌಡಪ್ಪ ಬ್ರದರ್. ವೈ ಬಂದೆ ಬಾ ಅಪ್ಪು, ಬಾ ಬಾ ಬಾ. ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಅಪ್ಪು, ನಿನ್ನ ಮೇನ್ ಐಡಿಯಿಂದ ಬರೋಕ್ಕಾಗ್ತಿಲ್ಲಲ್ಲ ಅಂಥೇಳಿ. ನಮ್ಮ ತಮ್ಮ ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ತಾನೆ ಆದಷ್ಟು ಬೇಗ ಅಂದ್ಕೊಂಡಿನಿ, ಏನಾಗುತ್ತೋ ಗೊತ್ತಿಲ್ಲ. ಅಭ್ಯಾಸ ಇಲ್ಲ ಚೌಡಪ್ಪ ಬ್ರೋ ಅಂತ ಇದ್ದಾರೆ. ತಮ್ಮ ಹೆಲ್ಪ್ ಮಾಡಿದ, ಗೊತ್ತಾಯಿತು ನನಗೆ ಅಪ್ಪು. ನಾನೇ ಅಂದ್ಕೊಂಡಿದ್ದೆ, ಬಟ್ ನನ್ನ ಫೋನ್ ಲೈವ್ನಾಗ ಐತಲ್ಲ, ಅದಕ್ಕೆ. ಚೆನ್ನಾಗಾಯಿತು ತಮ್ಮ, thank you. ಸುದ್ದಿ ಅಕ್ಕು ಅಂತ ಇದ್ದಾರೆ. ತಮ್ಮ ಹೆಲ್ಪ್ ಮಾಡ್ದ, ಓಕೆ. ನೋಡು ತಮ್ಮ, ನೀನು ಪಟ್ ಅಂತ ಹೇಳಿದ ಕೂಡಲೇ ಹೆಂಗೆ ಫ್ಲ್ಯಾಶ್ ನಾನು ಹೆಂಗೆ ತಿಳ್ಕೊತೀನಿ ನೋಡು. ನಂಬರ್ ಯಾಕೆ ಹಾಕೀನಿ ಅಂತ ಕೇಳಿದರೆ ಹೆಂಗೆ ಗೊತ್ತಾಯ್ತು ನಂಗೆ. ಬೆಳಗ್ಗೆ ಅದೇ ಇದೆ ಅದೇ ಇದೆ, ಆದರೂ ಲೈವ್ ಮಾಡೋಕ್ಕೆ ಆಗ್ತಿಲ್ಲ. ಸಂತೋಷ್, ನನಗೆ 58 ಇದೆ, ಆದರೂ ಲೈವ್ ಮಾಡೋಕ್ಕೆ ಆಗ್ತಿಲ್ಲ ಅಂತ ಇದ್ದಾರೆ. ಹೌದಾ? ಯಾಕೆ ತಮ್ಮ ಹೇಳು ಅವರಿಗೆ. ಫುಲ್ ಬ್ರಿಲಿಯಂಟ್ ನಮ್ಮಕ್ಕ. ಹೌದು, ಮತ್ತೆ ಹೆಂಗೆ ನಾವು ಖಡಕ್ ತಮ್ಮ ಅವ್ರ ಅಕ್ಕ ನಾವು. ಏನಾರು ಒಂದು ನೋಡಿದರೆ ಕೇಳಿದರೆ ಪಟ್ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತೀವಿ ಫುಲ್. ಓಕೆ, ಯಾವ ನಂಬರು ಅಪ್ಪು? ಆಮೇಲೆ ಹೇಳ್ತೀನಿ ಬಿಡು ಅಪ್ಪು ನಿಂಗೆ.
ಅಪ್ಪು, ಇವತ್ತು ಫಿಲ್ಮಿಗೆ ಹೊಂಟಿದ್ವಿ ನಾವು, ಕ್ಯಾನ್ಸಲ್ ಆತು. ಮೂವಿಗೆ ಹೊಂಟಿದ್ವಿ, ಕ್ಯಾನ್ಸಲ್ ಆಯ್ತು. On thank you Aradhya sister. Kaatera movie ಬಂದೈತಲ್ಲ. 100 ಆದಮೇಲೆ ಮಾಡ್ಬೋದು ಅಂತ ಇದ್ದಾರೆ. ಹೌದಾ ಚೌಡಪ್ಪ ಬ್ರದರ್? ನೋಡಿ, 100 ಆಗಬೇಕಂತೆ, ಅದಾದ್ಮೇಲೆ ಮಾಡ್ಬೋದು ಅಂತ ಇದ್ದಾರೆ. ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಬಂದರು ನಮ್ಮ ಸಂಜೀವನ ಬ್ರದರ್ ಅವರು. Hi hi brother. ನಮ್ಮ ಹೀರೋ ವೈ ಅಂತ ಇದ್ದಾರೆ. ಹೌದಾ, ನಿಮ್ಮ ಹೀರೋನ ಅಪ್ಪು? ಸೂಪರ್. ಇವತ್ತು ಹೋಗ್ಬೇಕಂತ ಮಾಡಿದ್ವಿ, ಮಸ್ತ್ ಐತಂತ ಫಿಲಮ್. ಇವತ್ತು ನಮ್ಮ ಹಸ್ಬೆಂಡ್ ಅವರು ಫುಲ್ ಬ್ಯುಸಿ ಅದಾರ ಇವತ್ತು. ಅವ್ರದ್ದು ಇನ್ನೊಂದು ಇದು ಲ್ಯಾಂಡ್ ತೊಗೊಳಕತ್ತಾರ, ಫುಲ್ ಬ್ಯುಸಿ ಅದಾರ. ಹಂಗಾಗಿ ಇವತ್ತು ಸಾಯಂಕಾಲ ಮಟ್ಟ ಅವ್ರಿಗೂ ಅವರು ಪ್ರತ್ಯಕ್ಷ ಆಗೋದಿಲ್ಲ. ಅದಕ್ಕೆ ನಾಳೆ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆ ಹೊಂಟಿವಿ. ಗೋ ಲೈವ್ ಮೇಲೆ ಕ್ಲಿಕ್ ಮಾಡಿದರೆ ಏನು ಬರ್ತಾ ಇದೆ ಚೌಡಪ್ಪ ಬ್ರೋ ಅಂತ ಇದ್ದಾರೆ. ಗೋ ಲೈವ್ ಮೇಲೆ ಶಾರ್ಟ್ ವಿಡಿಯೋ 50ರಿಂದ 50 ಆಗಬೇಕು ಅಂತ ಬರ್ತಾ ಇದೆ. ಓ, 50 ಶಾರ್ಟ್ಸ್ ಆಗಬೇಕಂತೆ ನೋಡಿ ಬ್ರದರ್, ಶಾರ್ಟ್ ವಿಡಿಯೋಸ್ ಹಾಕ್ಬೇಕಂತ. ನಿಮ್ಮ ಸಹಾಯ ಬೇಕು 100 ಸ್ಕೋರ್ ಮಾಡಲು ಅಂತ ಇದ್ರೆ, ಇದೇ ಬ್ರದರ್, ನಮ್ಮ ಸಹಾಯ ಯಾವಾಗಲೂ ಇದೆ. ನೀವು ಅಂತ ಬರುತ್ತೆ. ಇಲ್ಲ ಅಪ್ಪು, ಇವಾಗ ಚೇಂಜ್ ಆಗಿದೆ. ಶಾರ್ಟ್ಸ್ ವಿಡಿಯೋ 50 ಹಾಕ್ಬೇಕಂತ ಬರ್ತೈತಿ, ನಾನು ನೋಡೀನಿ. ನಿನಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀನಿ ಸಂತೋಷ್ ಅಂತ ಇದ್ದಾರೆ. ಓಕೆ, ಅವ್ರದ್ದು ಖಡಕ್ ಮಂದಿ ಅಥವಾ ಅವ್ರ ಪ್ರೊಫೈಲಲ್ಲಿ ಹಾಕ್ಯಾರ ನೋಡ್ರಿ ಅವ್ರದ್ದು ಇನ್ಸ್ಟಾ ಐಡಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ. ನಾನು ಹೇಗೂ ವೈ ಅಂತಿದ್ದೆ, ಬಟ್ ಹೋಗಲ್ಲ ಅಂತ ಹೇಳಿಬಿಟ್ಟು ವೈ. ಇಲ್ಲ, ಇವತ್ತು ಹೋಗೋದಿಲ್ಲ ಅಪ್ಪು ನಾನು, ಕ್ಯಾನ್ಸಲ್. ಗೋ ಲೈವ್ ಮೇಲೆ ಕ್ಲಿಕ್ ಮಾಡಿ ಏನಿರುತ್ತೋ ಬರುತ್ತೋ ಸ್ಕ್ರೀನ್ ಶಾಟ್ ತೊಗೊಂಡು ಕಮ್ಯುನಿಟಿ ಹಾಕಿ ಪೋಸ್ಟ್ ಹಾಕಿ ಚೌಡಪ್ಪ ಬ್ರೋ ಅಂತ, ಚೌಡಪ್ಪ ಅವರೇ ಅಂತ ಇದ್ದಾರೆ. ಚೌಡಪ್ಪ ಇನ್ಸ್ಟಾ ಬೇಡ, FBಯಲ್ಲಿ ಮಾಡಿ. ಫೇಸ್ಬುಕ್ ಇದೆನಾ ಚೌಡಪ್ಪ ಬ್ರದರ್? ಫೇಸ್ಬುಕ್ ಇದ್ದರೆ ನಿಮಗೆ ಕನೆಕ್ಟ್ ಆಗಿ ಅವ್ರದ್ದು ಫೇಸ್ಬುಕ್ ಐಡಿನೂ ಇದೆ ನೋಡ್ರಿ ಪ್ರೊಫೈಲ್ನಲ್ಲಿ.
ಸದ್ಯಕ್ಕೆ ಇನ್ಸ್ಟಾ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಓಕೆ, thanks all 50 success ಅಂತ ಇದ್ದಾರೆ. ಓಕೆ ಸಂಜೀವನ ಬ್ರದರ್, ನಾನು ಬರ್ತೀನಿ, ಹೋಗೋಣ ಬಾ ವೈ. ಅಯ್ಯೋ ಬಾ ಅಪ್ಪು, ಯಾರು ಬೇಡ ಅಂತಾರ, ಹೋಗೋಣ ಬಾ. ಓಕೆ ಸಂತೋಷ್ ಅಂತ ಇದ್ದಾರೆ ಚೌಡಪ್ಪ ಬ್ರದರ್ ಅವರು. ಜೈ ಸುದ್ದಿ ಅಕ್ಕೋ ಅಂತ ಇದ್ದಾರೆ. ಯಪ್ಪ, ಜೈ ಸುದ್ದಿ ಅಕ್ಕೋ. ಓಕೆ, ನಾನು ಎಂಡ್ ಮಾಡ್ಲಾ ಹಂಗಿದ್ರ? ಬಾ ತಮ್ಮ ನೀನು, ಎಲ್ಲರೂ ಸೇರಿ ಹೋಗೋಣ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಅಂತ ಇದ್ದಾರೆ. ಹೌದು, ಎಲ್ಲರೂ ಚೌಡಪ್ಪ ಅವರಿಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ವೈ ನೀನು ಬ್ರಿಲಿಯಂಟ್ ಅಲ್ವಾ? ನಾನು ಹುಟ್ಟಿದಾಗಿಂದ ಮೊದಲು ಯಾವಾಗ ಫಿಲ್ಮ್ ನೋಡಿರ್ಬೋದು ಹೇಳು? ಯಾವಾಗ ನೋಡಿದೀಯ ಅಪ್ಪು? ನೀನು ಕಾಲೇಜ್ ಟೈಮ್ನಾಗ ನೋಡಿರ್ಬೋದು, ಕರೆಕ್ಟ್ ಅಲ್ವಾ? ಅಥವಾ ನಿನ್ನ ಮದ್ವೆ ಫಿಕ್ಸ್ ಆದ್ಮೇಲೆ ನೋಡಿರ್ಬೋದು. ಹಾಂ ಅಕ್ಕ, 5:30 ಆಯಿತು. ತಮ್ಮ ನೋಡಿ ಯಾವಾಗ ನಮ್ಮ ಅಕ್ಕ ಹೊಕ್ಕಳು ಅಂತ ಕಾಯ್ತಿರ್ತಾರೆ. ನಮ್ಮ ಅಕ್ಕ 5:30 ಆಯ್ತು, ಆಫ್ ಎಂಡ್ ಮಾಡ್ಲಾ ತಮ್ಮ ಅಂದ್ರೆ ಹ್ಞೂ ಅಕ್ಕ 5:30 ಆಯಿತು ಅಂತಾನೆ. ಮೊದಲು ಹೋಗಕ್ಕ ನೀನು, ಸಾಕಾಗೈತೆ ನನಗೆ ನಿನ್ನ ಲೈವ್ನಾಗ ಇದ್ದಿದ್ದು ಅಂತೀಯ ತಮ್ಮ. ಹೇಳು ಅಪ್ಪು. ಅಯ್ಯೋ ಮದುವೆ ಮಾತು ಬೇಡವೋ ಅಲ್ವಾ? ಹಂಗಿದ್ರೆ ಕಾಲೇಜ್ ಟೈಮ್ನಾಗ ಹೋಗಿ ನೋಡಪ್ಪು ನೀ ಫ್ರೆಂಡ್ಸ್ ಜೊತೆಗೆ ಪಕ್ಕಾ. ನಗ್ತಾ ಇದೆಯಲ್ಲ ತಮ್ಮ, ಕರೆಕ್ಟ್ ಹಂಗಿದ್ರೆ ನಾ ಹೇಳಿದ್ದು. ಎರಡೂತ್ರಲ್ಲೇ ಒಂದು ಲೈಕ್ ಕೊಟ್ಬಿಡೆ ಹಂಗಿದ್ರೆ 10 ಆಗ್ತಾವು ಹೊಕ್ಕನಿ. ನಿನಗರ ಯಾಕೆ ಬೇಜಾರು ಮಾಡೋದು? ಇಲ್ಲ ವೈ ಅಂತ ಇದ್ದಾಳೆ ಅಪ್ಪು. ಮತ್ತೆ ಯಾವಾಗ? ಕಾಲೇಜ್ ಅಲ್ಲ, ಸ್ಕೂಲ್ ಟೈಮ್ನಾಗ. ಯಜಮಾನ ಫಿಲ್ಮ್ ಹೋಗಿ ಏನು ಅಪ್ಪು?
ಓಕೆ ಓಕೆ, ಎಲ್ಲರೂ ನನ್ನ ಲೈವ್ ಬನ್ನಿ ಹೋಗೋಣ ಅಂತ ಇದ್ದಾರೆ. ನಮ್ಮ ಅಪ್ಪು ಮತ್ತೆ ಲೈವ್ ಸ್ಟಾರ್ಟ್ ಮಾಡಿದ್ಲು. ಜೈ ಅಪ್ಪು ಆಲ್ ಇನ್ ಒನ್ಗೆ ಜೈ. ಬರ್ರಿ ಹೋಗೋಣ, ಹುರ್ರೇ. ಭಾಳ ದೂರ ಹೋದಿವಯ್ಯ. ಹೌದಾ? ಓಕೆ, ಹೇಳವ್ವ ನೀನ ಹೇಳ, ನಂಗೆ ಗೊತ್ತಿಲ್ಲ. Thank you. ಹತ್ತಾಯ್ತು, ಆಯಿತು, ನಾನು ಇವಾಗ ಮುಗಿಸ್ತೀನಿ, ಟೈಮ್ ಆತು. ಅಪ್ಪು, ನಿನ್ನ ಲೈವ್ನಾಗ ಹೇಳಿ ನನಗೆ ಯಾವಾಗ ಹೋಗಿ ಅಂತ. ಬರ್ರಿ ಹೋಗೋಣ ಅಲ್ಲೇ. ಚೌಡಪ್ಪ ಬ್ರದರ್, ಪ್ಲೀಸ್ ಟೈಮ್ ಇದ್ರೆ ಬರ್ರಿ ನಮ್ಮ ಅಪ್ಪು ಆಲ್ ಇನ್ ಒನ್ ಅವರ ಲೈವಿಗೂ ಪ್ಲೀಸ್ ಬರ್ರಿ, ಅವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡೋಣ ಎಲ್ಲರೂ ಹೋಗಿ ಅಲ್ಲಿ ಅವ್ರ ಲೈವ್ನಾಗ ಹುರ್ರೇ ಅನ್ನೋಣ ಬರ್ರಿ ಚೌಡಪ್ಪ ಬ್ರದರ್. ಅಪ್ಪು ಅಕ್ಕನೇ ಹೋಗೇ ಇಲ್ಲ ಥಿಯೇಟರ್ಗೆ. ಯಾಕೆ ಹೋಗಿಲ್ಲ? ಹೋಗಿರ್ತಾಳೆ, ಬಾ ಲೈವ್ನಲ್ಲಿ ಹೇಳ್ತೀನಿ. ಓಕೆ, ಬರ್ರಿ ಹೋಗೋಣ, ಎಲ್ಲರೂ ಬರ್ರಿ. ಚೌಡಪ್ಪ ಬ್ರದರ್ ಬರ್ರಿ ಹೋಗೋಣ. Thank you Chowdappa brother. ನೋಡ್ರಿ, ಲೈಕ್ ಕೊಟ್ಟಿದ್ದಿಲ್ಲ ನಂಗೆ. Thank you brother, thank you. 11 ಆತು, 10ರ ಮ್ಯಾಲೆ 1, 11. ನಂಗೆ ಗೊತ್ತು ಅಪ್ಪು ಅಕ್ಕ ಹೋಗಿಲ್ಲ ಅಂತಿಂದ. ಹೌದಾ ಅಪ್ಪು, ಹೋಗೇ ಇಲ್ವಾ ನೀನು? ನಗ್ತಾ ಇದೀಯಾ? ಓಕೆ ಓಕೆ, ಬರ್ರಿ ಅಪ್ಪು, ಎಂಡ್ ಮಾಡ್ತೀನಿ ನಾನು. ಹೋಗಿ ನೀನು ಲೈವ್ ಸ್ಟಾರ್ಟ್ ಮಾಡಿ, ಬರ್ತೀನಿ. 15 ನಿಮಿಷ ಆದಮೇಲೆ ಬರಬೇಕಂತೆ ಅಪ್ಪು. ನಾನು ಬರ್ತೀನಿ, ನೀನು ಲೈವ್ ಸ್ಟಾರ್ಟ್ ಮಾಡಿ ಹೋಗ. ನಿನ್ನೆ ಲಚ್ಚು ಬ್ರದರ್ ಹೇಳಾರ ನನಗೆ. ನಿನ್ನೆ ಲಚ್ಚು ಬ್ರದರ್ ಹೇಳಿದರು, ಬೇರೆ ಐಡಿಯಿಂದ ಬರಬೇಡ್ರಿ, ಮೇನ್ ಐಡಿಯಿಂದ ಬರ್ರಿ 15 ನಿಮಿಷ ಆದಮೇಲೆ ಅಂತ ಹೇಳಿ. ಅದಕ್ಕೆ ಇವತ್ತು 15 ನಿಮಿಷ ಆದಮೇಲೆ ಬರ್ತೀನಪ್ಪು. On thank you, thank you. ಬರ್ತೀನಿ ಆದಷ್ಟು ಬೇಗ, ನೀ ಸ್ಟಾರ್ಟ್ ಮಾಡು ಹೋಗಪ್ಪು. ಬಾಯ್ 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 ತಮ್ಮ, bye, thank you so much. ಇಲ್ಲ, ಅದು ಬರಬಾರ್ದು ಅಂತ ಹೇಳಿದ್ರಲ್ಲ, ನಡೀತೈತ ತಮ್ಮ? Chowdappa brother on on, thank you Chowdappa brother. ಬರ್ರಿ ಅಪ್ಪು ಆಲ್ ಇನ್ ಒನ್ ಇದಕ್ಕೆ ಬರ್ರಿ, ಮಾತಾಡೋಣ. ಅವ್ರಿಗೂ ಒಂದು ಸ್ವಲ್ಪ ಕಾಲು ಎಳೆಯೋಣ ನಮ್ಮ ಅಪ್ಪುಗೆ. ಬರ್ಲಾ ತಮ್ಮ? ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಲೈವಿಗೆ ಸಪೋರ್ಟ್ ಮಾಡಿದ್ದೀರಲ್ಲ ಎಲ್ಲರಿಗೂ thank you, thank you so much ಹೇಳ್ತಾ, ನಮ್ಮ ತಮ್ಮನಿಗೆ ಚೌಡಪ್ಪ ಬ್ರದರ್ಗೆ, ವೈಗೆ ಸ್ಪೆಷಲ್ thanks ಹೇಳ್ತಾ, ಎಲ್ಲರಿಗೂ ಕೂಡ ತುಂಬ ತುಂಬ thanks ಹೇಳ್ತಾ ನಾನು ಈ ಲೈವ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಓಕೆನಾ? ಬಾಯ್ ಬಾಯ್ ಎಲ್ಲರಿಗೂ. ಅಪ್ಪು ಆಲ್ ಇನ್ ಒನ್ ನನಗೆ ಗೊತ್ತಿಲ್ಲ ಸಿಸ್ಟರ್ ಅವರ ಐಡಿ. ಇವಾಗ ಬಂದಿದ್ರಲ್ವಾ ಸುದ್ದಿ ಪ್ರಪಂಚ ಅಂತ ಹೇಳಿ, ಅವರೇ ಅಪ್ಪು ಆಲ್ ಇನ್ ಒನ್ ಬ್ರದರ್. ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನನ್ನ ಲೈವಲ್ಲಿ, ಆ ಐಡಿಯಿಂದ ಬರೋಕ್ಕಾಗ್ತಿಲ್ಲ. ನೀವು ಸರ್ಚ್ ಮಾಡಿ ಬ್ರದರ್, ಪಿಂಕ್ ಕಲರ್ ಲೋಗೋ ಇದೆ ನೋಡ್ರಿ ಅವ್ರದ್ದು, ಅಪ್ಪು ಆಲ್ ಇನ್ ಒನ್ ಅಂತ ಹೇಳಿ.
Thank you brother, thank you. ಬರ್ರಿ, ಸರ್ಚ್ ಮಾಡಿ ಬನ್ನಿ. Okay sis, okay brother, thank you, thank you so much. Bye brother, bye.